Hi hello, welcome back to my channel. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯ. ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾಕಷ್ಟು ಕೆಲಸ ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ನಾನು ಯಾವ ರೀತಿ ಲಕ್ಷ್ಮೀನ ಕೂರಿಸ್ತೀನಿ ಅನ್ನೋದನ್ನು ಚಿಕ್ಕ ರೀಕ್ಯಾಪ್ ಥರ. ಸೊ ಏನೆಲ್ಲ ಹಬ್ಬದ ಹಿಂದಿನ ದಿನ ದೇವ್ರು ಕೂರಿಸೋದಕ್ಕೆ ಏನೆಲ್ಲ ತಯಾರಿ ಮಾಡ್ಕೊಂಡು ಯಾವ ರೀತಿ ಕೂರಿಸ್ತೀನಿ ಅನ್ನೋದನ್ನು ಅಷ್ಟೇ ಈ ವಿಡಿಯೋದಿದೆ. ಹಾಗೆ ಹಬ್ಬದ ಪೂಜೆ ಹೇಗಾಯಿತು ಅನ್ನೋದಷ್ಟೇ. ಸೊ ನಾನಿಲ್ಲಿ ಫಸ್ಟ್ ಹಿಂದೆರಡು ಬ್ಯಾಕ್ಗ್ರೌಂಡ್ಗೆ ಒಂದು ಸೀರೆನ ಹಾಕ್ಕೊಂಡೆ. ಅದಾದಮೇಲೆ ಅದಕ್ಕೊಂದು ತೋರಣನ ಹಾಕ್ಕೊಂಡು ಸಿಂಪಲಾಗಿ ಡೆಕೋರೇಟ್ ಮಾಡಿಕೊಂಡೆ, ಏನೂ ಅಷ್ಟು ಗ್ರ್ಯಾಂಡಾಗಿ ಏನು ಡೆಕೋರೇಟ್ ಮಾಡ್ಕೊಳ್ಳಿಲ್ಲ. ಸೊ ಅದಾದಮೇಲೆ ಒಂದು ಟೇಬಲ್, ನಾವು ಯಾವ ಟೇಬಲ್ ಮೇಲೆ ದೇವ್ರನ್ನ ಕೂರಿಸ್ಬೇಕು ಅಂದ್ಕೊಂಡಿದ್ದೀನಲ್ಲ ಲಕ್ಷ್ಮೀನ, ಆ ಟೇಬಲ್ ಮೇಲೆ ಒಂದು ಸಿಂಪಲ್ ಸೀರೆನ ಹಾಕಿ ಅದ್ರ ಮೇಲೆ ಅಷ್ಟದಳ ಪದ್ಮನ ಅಕ್ಕಿ ಹಿಟ್ಟಿಂದ ಹಾಕ್ಕೊಂಡಿದ್ದೀನಿ. ರಂಗೋಲಿನ ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕ್ಕೊಂಡು ಅದ್ರ ಮೇಲೆ ಬಾಳೆ ಎಲೆ ಇಟ್ಟು ಒಂದು ಲೋಟ ಅಥವಾ ನೀವು ಏನು ಅಡುಗೆ ಮಾಡಲಿಕ್ಕೆ ಯಾವ ಅನ್ನ ಮಾಡುವಾಗ ನೀವು ಬಳಸ್ತೀರಲ್ವ ಲೋಟ, ಅಥವಾ ಆ ಲೋಟದಿಂದ ತುಂಬ ಅಕ್ಕಿ ತಂದು ಕ್ಲೀನಾಗಿ ಅದಕ್ಕೆ ಬಾಳೆದೆಲೆ ಮೇಲೆ ಹರಡಿ ಸಮವಾಗಿ ಹರಡಿದ್ದೀನಿ. ಅದ್ರ ಮೇಲೆ ನಾನು ಸ್ವಸ್ತಿಕ್ ಚಿತ್ರನ ಬಿಡಿಸಿ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇನ್ನಿಲ್ಲಿ ಸ್ಯಾರಿನ ಎಲ್ಲ ಪ್ಲೇಟಿಂಗ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ದೇವ್ರಿಗೆ ಉಡ್ಸೋದಕ್ಕೆ ಫಸ್ಟ್ನೇ ರೆಡಿ ಮಾಡಿ ಇಟ್ಕೊಂಡ್ರೆ ಸರಿ ಅಲ್ವಾ. ಸೊ ಹಾಗಾಗಿ ಫಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ನೋಡಿ. ಯೂಶ್ವಲಾಗಿ ಎಲ್ಲರೂ ಯಾವ ರೀತಿ ಉಡಿಸ್ತೀರೋ ಅದೇ ರೀತಿಯೇ ನಾನು ಚಿಕ್ಕ ಚಿಕ್ಕದಾಗಿ ಒಂದು ಸೈಡಿಂದ ಪ್ಲೇಟಿಂಗ್ಸ್ನ ಮಾಡಿಕೊಂಡೆ. ಅದಾದಮೇಲೆ ಸೆರಗು ಒಂದು ಮೀಟ್ರಷ್ಟು ಸೆರಗನ್ನ ಸಪ್ರೇಟಾಗಿ ಸೆರಗು ಕೂಡ ಪ್ಲೇಟಿಂಗ್ ಮಾಡಿ ಇಟ್ಕೊಂಡೆ. ಎಲ್ಲ ಬಟ್ಟೆ ಕ್ಲಿಪ್ಸಲ್ಲಿ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಸ್ಯಾರಿ ಎಲ್ಲ ಪ್ಲೇಟಿಂಗ್ಸ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟು ದೇವ್ರಿಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಮಲಗೋ ಅಷ್ಟೊತ್ತಿಗೆ ನೈಟ್ ಅಲ್ಲೇ 12:30 11:30 1 o'clock ಆಗಿತ್ತು. ಸೊ ಅಷ್ಟೊತ್ತವರೆಗೂ ದೊಡ್ಡೋಳು ಕೂಡ ಎದ್ದಿರ್ತೀನಿ ಅಂತ ಎದ್ದಿದ್ಲು, ಬಟ್ ಹಾಗೆ ನೆಲದ ಮೇಲೆ ಮಲಗಿಬಿಟ್ಲು ಕಾದು ಕಾದು ಸಾಕಾಗಿ. ಇನ್ನು ಚಿಕ್ಕವಳು ಮಲಗಿದ ಮೇಲೆ ನಾವೇನೇ ಕೆಲಸ ಮಾಡಿಕೊಟ್ರು ಮಾಡ್ಕೊಳಕ್ಕಾಗೋದು, ಯಾಕಂದರೆ ಚಿಕ್ಕವಳು ಅವಳನ್ನ ಇಟ್ಕೊಂಡು ಅವಳಿದ್ದಾಗ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅವಳು ಮಲಗೋವರೆಗೂ ಕಾದು ಆಮೇಲೆ ಮಾಡಿದ್ದು. ಸೊ ಇಲ್ಲಿ ಸ್ಯಾರಿ ಪ್ಲೇಟಿಂಗ್ಸ್ ಎಲ್ಲ ಮಾಡಿ ಬಟ್ಟೆ ಕ್ಲಿಪ್ ಹಾಕಿಟ್ಕೊಂಡೆ. ಈಗ ನೆಕ್ಸ್ಟು ಗಂಗೆ ಪೂಜೆ ಮಾಡಿ ನಾನೇನು ಲಕ್ಷ್ಮೀ ಕೂರಿಸ್ತೀನಿ ಆ ಕೊಡೋಕ್ಕೆ ನೀರು ತುಂಬ್ಕೊತಿದ್ದೀನಿ, ಗಂಗೆ ಪೂಜೆ ಮಾಡ್ಕೊತಿದ್ದೀನಿ. ಸೊ ಇಲ್ಲಿ ನಾನು ಗಂಗೆ ಪೂಜೆ ಮಾಡಿದ ನಂತರ ಕಂಕಣ ಕಟ್ಟಿ ಗಂಗೆ ಪೂಜೆನ ಮಾಡಿಕೊಂಡೆ. ಹಾಗೆ ಅದಾದಮೇಲೆ ಗಂಗೆಯಲ್ಲಿಗೆ ನಾನು ಒಂದು ಬೆಳ್ಳಿದೊಂದು ಚೈನ್ ಹಾಕಿದೆ. ಅಂದರೆ ಅದು ಹೊಸದಾಗಿತ್ತು, ಅದಕ್ಕೋಸ್ಕರನೇ ಹಾಕಿದೆ. ಅಥವಾ ನೀವು ಬೆಳ್ಳಿದು ಬೇರೆ ಏನಾರು ಐಟಮ್ ಆಗಿರ್ಬೋದು ತುಂಬಿದ ಕೊಡೋದು ನೀರಲ್ಲಿ ತೊಳೆದಿಟ್ಕೊಂಡು ಹಾಕ್ಕೊಬೋದು. ಹಾಗೆ ಕಲ್ಲು ಸಕ್ಕರೆ ಮತ್ತು ಬಾದಾಮಿ, ಗೋಡಂಬಿ, ಹಾಗೆ ಉತ್ತುತ್ತೆ ಮತ್ತು ದ್ರಾಕ್ಷಿ ಜೊತೆಗೆ ಒಂದು ಚಿನ್ನದ ಉಂಗುರ ಹಾಕಿದೆ. ಹಾಗೆ 11 ರೂಪಾಯಿ ಅಥವಾ 5 ರೂಪಾಯಿ ಈ ಥರ ಕಾಯಿನು ಪ್ಲಸ್ ವೀಳ್ಯದೆಲೆ ಇಷ್ಟನ್ನು ನಾನು ಗಂಗೆಯಲ್ಲಿ ಹಾಕ್ಕೊಂಡೆ. ಅರಿಶಿನ ಕುಂಕುಮ ಎಲ್ಲ ಸೇರಿಸಿ ಇಷ್ಟನ್ನು ನಾನು ಗಂಗೆಯಲ್ಲಿ ಹಾಕ್ಕೊಂಡೆ. ಅದಾದಮೇಲೆ ಗಂಗೆ ಪೂಜೆ ಮುಗಿಸ್ಕೊಂಡು ಅದಕ್ಕೆ ಮೇಲ್ಗಡೆ ನಾನು ಈ ಚಿಕ್ಕ ಕೊಡದ ಮೇಲೊಂದು ಸಣ್ಣ ಕಳಶನ ಕೂರಿಸ್ದೆ. ಅದಕ್ಕೂ ಕೂಡ ಕೋಲೆಲ್ಲ ಕಟ್ಟಿ ಮುಂಚೆನೇ ರೆಡಿ ಮಾಡಿಕೊಂಡಿದ್ದೆ. ಅದನ್ನು ಕಳಸನ ಕೂರಿಸ್ಕೊಂಡು ರೆಡಿ ಮಾಡಿಕೊಂಡೆ. ಏನೇ ಹೇಳಿ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಒಂಥರ ಸಂಭ್ರಮ ಇದ್ದೇ ಇರುತ್ತೆ ಅಲ್ವಾ. ಸೊ ಸಾಕಷ್ಟು ಜನ ಮುಂಚೆ ಇಷ್ಟು ಮಾಡ್ತಿರ್ಲಿಲ್ಲ ಹಬ್ಬಗಳನ್ನ. ಈ ಹಬ್ಬನ ಇತ್ತೀಚೆಗೆ ನಾನು ಕೂಡ ನನ್ನ ಅಮ್ಮನ ಮನೇಲಿದ್ದಾಗ ಈ ಹಬ್ಬನ ಮಾಡ್ತಿರ್ಲಿಲ್ಲ. ಮದುವೆ ಆದಮೇಲೆ ಕೂಡ ಹಬ್ಬ ಮಾಡ್ತಾಯಿರೋದು. ಆ್ಯಂಡ್ ಲಕ್ಷ್ಮೀನ ಕೂರಿಸುವಂಥ ಪೀಠದ ಕೆಳಗೆ ಏನು ನಾವು ರಂಗೋಲಿ ಹಾಕ್ತೀವಿ ಅದು ಅಕ್ಕಿ ಹಿಟ್ಟಿನಲ್ಲೇ ಹಾಕಬೇಕಂತ, ರಂಗೋಲಿನಲ್ಲಿ ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಆ ಕಾರಣಕ್ಕೆ ನಾನು ಕೂಡ ಅಕ್ಕಿ ಹಿಟ್ಟಿನಲ್ಲೇ ಹಾಕಿದ್ದೀನಿ ಇವತ್ತು. ಆ್ಯಂಡ್ ಯಾವಾಗಲೂ ಕೂಡ ಅಕ್ಕಿ ಹಿಟ್ಟಿನಲ್ಲೇ ಹಾಕ್ಕೊಳ್ಳೋದು. ಸೊ ನೋಡಿ, ಇಲ್ಲಿ ನಾನಿವಾಗ ಏನು ಚಿಕ್ಕ ಕಳಸನ ಕೋಲು ಕಟ್ಟಿ ರೆಡಿ ಮಾಡ್ಕೊಂಡಿದ್ದೆ, ಅದರಲ್ಲೂ ಕೂಡ ಗಂಗೆ ಇದೆ. ಈಗ ಡಬಲ್ ಸೈಡೆಡ್ ಟೇಪ್ನ ಚಿಕ್ಕ ಬಿಂದಿಗೆಗೆ ಅಂಟಿಸಿ ಅದ್ರ ಮೇಲೆ ಕಳಸನ ಇಟ್ಟು ಅಂಟಿಸ್ಕೊಂಡೆ. ಈಗ ಸ್ಯಾರಿ ಪ್ಲೇಟಿಂಗ್ಸ್ ಏನು ಮಾಡ್ಕೊಂಡಿದ್ದೆ ಅದನ್ನು ಸ್ಯಾರಿನ ಉಡಿಸ್ಕೊತಾ ಇದ್ದೀನಿ. ಸೊ ಅಮ್ಮ ಹೆಲ್ಪ್ ಮಾಡ್ತಿದ್ದಾರೆ. ಅಮ್ಮಂಗೂ ಕೂಡ ಹುಷಾರಿರಲಿಲ್ಲ, ಅವರು ಫುಲ್ಲು ಸುಸ್ತಾಗಿದ್ದರು, ಅದರಲ್ಲೂ ಪಾಪ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಅಂದರೆ ಸ್ಯಾರಿ ಕಟ್ಟಬೇಕಾದ್ರೆ ಒಬ್ಬರೇ ಮಾಡಲಿಕ್ಕಾದ್ರೆ ಸ್ವಲ್ಪ ಅಲ್ಲಾಡಿದ್ರೆ ಕಷ್ಟ ಅಂದ್ಬಿಟ್ಟು ಅಮ್ಮ ಇಟ್ಕೊಂಡಿದ್ರು, ಹೆಲ್ಪ್ ಮಾಡ್ತಿದ್ರು. ಇನ್ನು ಈ ಲಕ್ಷ್ಮೀ ಪೂಜೆಯಲ್ಲಿ ನಾವು ಎಷ್ಟು ಲಕ್ಷ್ಮೀನ ಎಷ್ಟು ನೀಟಾಗಿ ಅಲಂಕಾರ ಮಾಡ್ತೀವೋ ಅಷ್ಟೇ ನೀಟಾಗಿ ನಾವು ಕೂಡ ಅಲಂಕಾರ ಮಾಡ್ಕೋಬೇಕು. ಹಾಗೆಯೇ ಸೀರೆ ದೇವರಿಗೆ ಅಂತ ಉಡಿಸೋವಂಥ ಸೀರೆ ಏನಿರುತ್ತೆ ಅದು ಯಾವಾಗಲೂ ಕೂಡ ಬಾರ್ಡರ್ ಸ್ಯಾರಿನೇ ಆಗಿರಬೇಕು. ವಿತೌಟ್ ಬಾರ್ಡರ್ ಇರೋದನ್ನ ಉಡಿಸ್ಬಾರ್ದು. ಸೊ ಇದೊಂದು ಟಿಪ್ಸ್ ಅಂತ ಹೇಳ್ಬೋದು. ಬಾರ್ಡರ್ ಸ್ಯಾರಿ ಉಡ್ಸೋದು ಹಾಗೆ ನಾವು ಕೂಡ ಬಾರ್ಡರ್ ಇರೋಂಥ ಸ್ಯಾರಿನೇ ಉಟ್ಕೊಬೇಕು ಪೂಜೆಗೆ. ಅದೊಂದನ್ನು ಎಲ್ಲರೂ ನೆನ್ಪಿಟ್ಕೊಳ್ಳಿ. ನಾನಿಲ್ಲಿ 2 ಸ್ಟೆಪ್ಸಲ್ಲಿ ಸ್ಯಾರಿನ ಉಡಿಸ್ಕೊತಾ ಇದ್ದೀನಿ ದೇವರಿಗೆ. ಸೊ ನೋಡಿ, ಇಲ್ಲಿ ಫಸ್ಟು ಕಟ್ಕೊಂಡಾದಮೇಲೆ ಕ್ಲೀನಾಗಿ ಎಲ್ಲ ಅದನ್ನು ಪ್ಲೇಟಿಂಗ್ಸ್ನೆಲ್ಲ ಅರೇಂಜ್ ಮಾಡಿಕೊಂಡು ಸೆರಗು ಪಾರ್ಟ್ ಏನಿದೆ ಅದನ್ನು ಕ್ಲೀನಾಗಿ ಫೋಲ್ಡ್ ಮಾಡಿ ಸುತ್ತಿದ್ದು ಮಾಡಿಕೊಂಡೆ. ನೋಡಿ, ಈ ಥರ ಬಂದಿದೆ. ಈಗ ಇದನ್ನು ಕ್ಲೀನಾಗಿ ಪ್ಲೇಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿಕೊಂಡು ಕೆಳಗಡೆ ನಾನು ಪೇಪರ್ ರೋಲ್ಸ್ನ ಕೊಟ್ಟೆ, ಸಿಟ್ಟಿಂಗ್ ಪೊಸಿಷನ್ ಥರ ಬರಬೇಕು ದೇವ್ರು ಅಂದ್ಬಿಟ್ಟು. ನೋಡಿ, ಇವಾಗ ದೇವರು ಕೂತಿರೋ ಥರ ಅನ್ನಿಸ್ತಿದೆ ನಿಮಗೆ, ಚಕ್ಕಲ್ ಬಕ್ಲು ಹಾಕ್ಕೊಂಡು ಕೂತಿದೆ ಅನ್ನೋ ಥರನೇ ಫೀಲ್ ಆಗ್ತಿದೆ. ಸೊ ಇನ್ನು ಬೆಳಿಗ್ಗೆ ಬೇಗ ಎದ್ದು 7:30 ಅಷ್ಟೊತ್ತಿಗೆ ಲಕ್ಷ್ಮೀ ಮುಖವಾಡನ ಹಾಕಿ ಮಾಡ್ಕೋಬೇಕಿತ್ತು. ಆ ಕಾರಣಕ್ಕೆ ಬೇಗ ಎದ್ದು ಮತ್ತೆ ಎಲ್ಲ ಕ್ಲೀನಾಗಿ ನೆಲ ಎಲ್ಲ ಒರೆಸಿ ಪೂಜೆ ಮಾಡಿ ನಾನು ಮುಖವಾಡನ ಕೂರಿಸ್ಕೊಂಡೆ. ಅದಾದಮೇಲೆ ತಟ್ಟೆ ಎಲ್ಲ ಜೋಡಿಸ್ತಾ ಇದ್ವಿ. ನನ್ನ ಮಗಳು ಕೂಡ ಬೇಗನೆ ನಾನು ಎದ್ದಿದ್ದೇನೆ ಅಂದ್ಬಿಟ್ಟು ಅವಳು ಕೂಡ ಬೇಗ ಎದ್ಲು. ಎದ್ದು ಅವಳು ಸ್ನಾನ ಆಯಿತು, ನಾನು ಜೋಡಿಸ್ತೀನಿ ತಟ್ಟೆನ ಅಂತ ಅವಳು ಹಿಂದಿನ ದಿನವೇ ಹೇಳಿದ್ಲು. ಸೊ ಅವಳ ಕೈಲೆಲ್ಲ ಜೋಡಿಸೋಣ ಅಂತ ಜೋಡಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಅವಳೇ ಅರೇಂಜ್ ಮಾಡ್ತಿದ್ದಾಳೆ, ಹೇಳ್ಕೊಟ್ಟಂಗೆ ಎಲ್ಲನೂ ಮಾಡ್ತಿದ್ದಾಳೆ. ಸ್ವಲ್ಪ ಏನಾದರೂ ಆಚೆ ಈಚೆ ಅನ್ಸಿದ್ರೆ ಸೊ ಅದನ್ನು ನಾನು ಅರೇಂಜ್ ಮಾಡ್ಕೊತಿದ್ದೀನಿ ಅಷ್ಟೇ. ನೋಡಿ, ಎಲ್ಲ ಹೆಲ್ಪ್ ಮಾಡಿದ್ಲು ಅವಳೆ. ಆಲ್ಮೋಸ್ಟ್ ತಟ್ಟೆ ಎಲ್ಲ ತುಂಬಿಕೊಟ್ಟಿದ್ದವಳೆ, ಹಣ್ಣು ಪ್ರತಿಯೊಂದನ್ನು. ಕೆಲವೊಂದು ಅವಳಿಗೆ ಆಗದೆ ಇರೋಂಥದ್ದನ್ನು ನಾನು ತುಂಬಿ ಇಟ್ಟೆ. ಅದಾದಮೇಲೆ ಎಲ್ಲ ಅರೇಂಜ್ ಮಾಡ್ಕೊಂಡ್ವಿ. ಕೆಳಗಡೆ ತಟ್ಟೆ ಜೋಡಿಸಿದ್ದಾಯಿತು, ಹೂವು ಎಲ್ಲ ಮುಡಿಸಿದ್ದಾಯಿತು ದೇವರಿಗೆ. ಎಲ್ಲ ಆದಮೇಲೆ ಪೂಜೆ ಮಾಡ್ಕೊಬೇಕು. 7:30 ಅಷ್ಟೊತ್ತಿಗೆ ಪೂಜೆ ಆಗಬೇಕಿತ್ತು ಬೆಳಿಗ್ಗೆ. ಸೊ ಅಷ್ಟು ಒಳಗಡೆನೇ ಕರೆಕ್ಟಾಗಿ ನಮಗೆ ಪೂಜೆ ಕೂಡ ಆಯಿತು.
ಏನಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆದಷ್ಟು ದೇವ್ರನ್ನ ಬೆಳಗ್ಗೆನೇ ಪೂಜಿಸಬೇಕು. ಕೆಲವರು ಸಂಜೆ ಮಾಡ್ತಾರೆ, ಬಟ್ ಅದಕ್ಕಿಂತ ಶ್ರೇಷ್ಠ ಅಂದರೆ ಬೆಳಗ್ಗೆನೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಪೂಜೆಯನ್ನು ಮಾಡಬೇಕು. ಹಾಗಾಗಿ ನಾವು ಬೆಳಗ್ಗೆ ಒಳ್ಳೆ ಟೈಮ್ ನೋಡಿಕೊಂಡು ಅಷ್ಟರೊಳಗಡೆ ಎಲ್ಲ ನೈಟ್ ರೆಡಿ ಮಾಡಿ ಇಟ್ಟಿದ್ವಲ್ವ, ಸೊ ಮುಖವಾಡ ಒಂದು ಹಾಕಿರಲಿಲ್ಲ, ಕಾಯಿ ಮತ್ತು ಮುಖವಾಡ ಎರಡು ಕೂರಿಸಿರಲಿಲ್ಲ, ಅದನ್ನು ಬೆಳಗ್ಗೆ ಎದ್ದು ಮಾಡ್ಕೊಂಡ್ವಿ. ಎಲ್ಲ ಮಾಡಿಕೊಂಡು ಚಿಕ್ಕ ಪಾಪುಗೆ ಇನ್ನೂ ಸ್ನಾನ ಆಗಿರಲಿಲ್ಲ, ಅವಳು ಸಣ್ಣವಳಿಲ್ಲ, ಅಷ್ಟು ಬೇಗ ಸ್ನಾನ ಬೇಡ ಅಂದ್ಬಿಟ್ಟು, ಯಾಕಂದರೆ ಅವಳು ಕೂಡ ಆಗಿನ್ನೂ ಹುಷಾರಾಗಿದ್ಲು. ಸೊ ಅವಳಿಗೂ ಸ್ವಲ್ಪ ಹೆಲ್ತ್ ಇಶ್ಯೂ, ಜ್ವರ ಆಗಿ ಬಂದಿತ್ತು, ಅದೆಲ್ಲ ಕಮ್ಮಿ ಆಗಿದ್ದರಿಂದ ಅಷ್ಟು ಬೇಗ ಸ್ನಾನ ಬೇಡ, ಸ್ವಲ್ಪ ಲೇಟಾಗಿ ಮಾಡಿಸೋಣ ಅವಳಿಗೆ ಅಂದ್ಬಿಟ್ಟು ನಾವಷ್ಟೇ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಸೆಲೆಬ್ರೇಷನು. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಮ್ಮ. ಆ ಪ್ಲೇಟಿಂಗ್ ಕೂಡ ನೀಟಾಗಿ ಬಂದಿದೆ, ಹಾಗೆ ಕೂತಿರುವ ಪೊಸಿಷನ್ ಕರೆಕ್ಟಾಗಿದೆ. ಇಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆಯೇ ಈ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಇಷ್ಟ ಆಗಿದೆ ಅನ್ನೋದಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ರಿಗೂ ಕೂಡ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಆ್ಯಂಡ್ ಇನ್ನಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಉತ್ಸಾಹನ ನೀಡುತ್ತೆ. Thanks for watching. Please subscribe to my channel.